ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಿದ್ದು ತರ್ಟೀನ್ತ್ ಏಪ್ರಿಲಲ್ಲಿ. ಫಸ್ಟು ನಾನು ನನ್ನ ಫ್ರೆಂಡ್ ಬಂದಿದ್ದು ಹೋಟ್ಲಿಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ಆಮೇಲೆ ಜ್ಯೂಸ್ ಕುಡ್ಕೊಂಡು ವೆಯ್ಟ್ ಮಾಡ್ತಾ ಇರಬೇಕಾದ್ರೇ ಯೂಟ್ಯೂಬರ್ ಮೇಡಮ್ ಬಂದರು. ಸೊ ಇವ್ರ ಜೊತೆಗೆ ಓಲಾ ಬುಕ್ ಮಾಡಿಕೊಂಡು ನಾವು ಕೇಕ್ ಟೌನಿಗೆ ಹೋದ್ವಿ. ಸೊ ಇಲ್ಲಿ ಕೇಕನ್ನು ಸೆಲೆಕ್ಟ್ ಮಾಡಿಕೊಂಡು ಬರ್ಡೇ ಡೆಕೋರ್ ಎಲ್ಲ ರೆಡಿ ಇತ್ತು ಅಲ್ಲೇ. ಸೊ ಕೇಕ್ ಕೂಡ ಸೆಲೆಕ್ಟ್ ಮಾಡಿದ ಮೇಲೆ ಡೆಕೋರ್ ಜೊತೆಗೆ ಇಟ್ಟು ಸೆಟ್ ಮಾಡಿ ಅದನ್ನು ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಇವಾನ ರೆಸಾರ್ಟಿಗೆ. ಸೊ ಇವಾನ ರೆಸಾರ್ಟ್ ಲೈಕ್ ಚಾಮುಂಡಿ ಬೆಟ್ಟದ ಕೆಳಗಡೆ ಇದೆ. ಸೊ ನೇಚರ್ ಮಧ್ಯೆ ಇರೋದ್ರಿಂದ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ಇಲ್ಲಿ ಹೋದರೆ. ಸುತ್ತಮುತ್ತ ಗ್ರೀನರಿ ಇರೋದ್ರಿಂದ very nice to see. And ನಾವು ಲಂಚ್ ಆರ್ಡ್ರ್ ಮಾಡಿದ್ದೆಲ್ಲ ಬಂತು. ಚೆನ್ನಾಗಿ ಬ್ಯಾಟಿಂಗ್ ಮುಗಿಸ್ಕೊಂಡು ಅಲ್ಲಿಂದ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಒಂದು ರೌಂಡ್ ವಾಕ್ ಬಂದ್ವಿ ಇವನ ರೆಸಾರ್ಟಲ್ಲಿ. ಪ್ಲೇಸ್ ತುಂಬಾ ಚೆನ್ನಾಗಿತ್ತು. ಫುಲ್ ಆಫ್ ಗ್ರೀನರಿ ಇದ್ದಿದ್ದರಿಂದ ಓಡಾಡೋದಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಂಡ್ ಇದು ಬಂದು ರೆಸ್ಟೋರೆಂಟ್ ಏರಿಯಾ. ಇದು ಸಪ್ರೇಟ್ ರೂಮ್ಸ್ ಇರುವಂಥ ಒಂದು ಜಾಗ. ಈ ಜಾಗ ಫ್ರಂಟ್ ಇಂದ ಇವಾನ ರೆಸಾರ್ಟ್ ಹೇಗೆ ಕಾಣುತ್ತೆ ಅಂತ ಒಂದು ವ್ಯೂ. ಸೊ ಎಸ್, ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಶಾಪಿಂಗ್ ಮಾಡೋದಕ್ಕೆ. ಅಪ್ಪ ಅಮ್ಮನ ಆ್ಯನಿವರ್ಸರಿಗೆ ಸ್ವಲ್ಪ ಬಟ್ಟೆ ಶಾಪ್ ಮಾಡಿಕೊಂಡು ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಯೂಟ್ಯೂಬರ್ ಮೇಡಮ್ ಹಾಗೆ ವಿಡಿಯೋ ತೆಗಿತಾನೆ ಇದ್ದರು. That's it for today. Thank you.